ಕಳೆದ ಆರೇಳು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ಕೂಡಲೇ ನೀರಿನ ಸಂಪರ್ಕ ಒದಗಿಸಿಕೊಡುವಂತೆ ಆಗ್ರಹಿಸಿ ಬಿಟ್ಟಗೌಡನಹಳ್ಳಿ ಗ್ರಾಮಸ್ಥರು ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಬಿಟ್ಟಗೌಡನಹಳ್ಳಿ ನಿವಾಸಿಗಳಾದ ಮೊಗಣ್ಣಗೌಡ ಮತ್ತು ಜ್ಯೋತಿ ಮಾಧ್ಯಮದೊಂದಿಗೆ ಮಾತನಾಡಿ, ಇದುವರೆಗೂ ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುತ್ತಲೇ ಇದ್ದು, ಇದಕ್ಕೆ ಮುಖ್ಯ ಕಾರಣ ಈ ಹಿಂದೆ ಬೋರ್ವೆಲ್ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುತ್ತಿತ್ತು. ಆದರೆ ಇದೀಗ ಎಲ್ಲ ಬೋರ್ವೆಲ್ಗಳಲ್ಲಿಯೂ ನೀರಿನ ಬರುವಿಕೆ ಕಡಿಮೆಯಾಗಿರುವುದರಿಂದ ಸದ್ಯದಲ್ಲಿ 4-5 ದಿನಗಳಿಗೆ ಒಮ್ಮೆ ಟ್ಯಾಂಕರ್ ಮೂಲಕ ನೀರನ್ನು ಸರಬರಾಜು ಮಾಡಲಾಗುತ್ತಿದ್ದು, ಇದು ಯಾವುದಕ್ಕೂ ಸಾಲದಾಗಿದೆ ಎಂದರು. ಕಳೆದ ಆರೇಳು ತಿಂಗಳಿನಿಂದ ಹೇಳತೀರದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಹಲವು ಬಾರಿ ಸಂಬಂಧಿಸಿದವರಿಗೆ ತಿಳಿಸಿದರೂ ಸಹ ಪ್ರಯೋಜನವಾಗಿಲ್ಲ. ಹಾಲಿ ನಮ್ಮ ಗ್ರಾಮಕ್ಕೆ ಅಮೃತ್ ಯೋಜನೆಯಡಿಯಲ್ಲಿ ಪೈಪು ಅಳವಡಿಸಿದ್ದು, ಇದರ ಮೂಲಕವಾದರೂ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ವಿನಂತಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್, ಗ್ರಾಮದ ಮುಖಂಡರಾದ ಮೊಗ್ಗಣ್ಣಗೌಡ, ಲೋಕೇಶ್, ಸುಶೀಲಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನ್ ಮಾಡ್ಬೋದು? 6 ತಿಂಗಳಿಂದ ಅನುಭವಿಸ್ತಾ ಇದೀವಿ.
ಎಲ್ಲರೂ ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ. ಮಧ್ಯಾಹ್ನ ಟೈಮ್ ಬಂದ್ರೆ ನೀರು ಇರಲ್ಲ. ತುಂಬಾ
ಆಗುತ್ತಾ ಸರ್?
ಗ್ರಾಮದಲ್ಲೇ ಹೋಗಿದೆ, ಹಾಸನಕ್ಕೆ ಬಂದಿದೆ. ಅದನ್ನ ಈಗ ಒಂದು ರೌಂಡು ದೇವನಗರ ಕೊಡ್ತಿದ್ದಾರೆ, ಸಪ್ಲೈ ಕೊಡ್ತಿದ್ದಾರೆ. ಅದನ್ನೇ ದಯವಿಟ್ಟು ಆ ಪೈಪ್ ಕಲೆಕ್ಷನ್ ಕೊಟ್ಟು, ಪಕ್ಕದಲ್ಲೇ ಒಂದು ವಾಟರ್ ಟ್ಯಾಂಕ್ ಇದೆ, ಅದಕ್ಕೊಂದು ಕಲೆಕ್ಷನ್.
ಎಷ್ಟು ಬೋರ್ ಕೊಡ್ಸಿದ್ರು ನೀರು ಸಮಸ್ಯೆ.
ನೀರ್ ಬರ್ತಾ ಇಲ್ಲ
ಈಗ ದನ
ಆದಷ್ಟು ಬೇಗ.
ಮತ್ತೆ ಇದಾಗ್ಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ತೀವಿ.
ತುಂಬಾ ತೊಂದರೆ ಆಗಿದೆ ಸರ್.
ಸಮಸ್ಯೆ ಬಹಳ ಇದೆ.
ಈಗ ದನ ಕರುಗಳು
ಬೇಕೇ ಬೇಕು. ನೀರಿಲ್ಲ, ನೀರಿಲ್ಲ, ಬೇಕೇ ಬೇಕು.
ಕಳೆದ 6 ತಿಂಗಳಿಂದ ಬಿಟ್ಗೋಡ್ನಳ್ಳಿ ನೀರು ಸಮಸ್ಯೆ ಭಾಳ ಸಮಸ್ಯೆ ಆಗ್ತಾಯಿದೆ. ಒಂದು ದಿವಸಕ್ಕೆ ಎರಡು ಕೊಡಪನ ನೀರು ಕೊಡ್ತಾರೆ. 5 ದಿವಸಕ್ಕೆ 20 ಬಿಂದಿಗೆ ಅಂತಂತಂದರೆ ಒಂದು ದಿವಸಕ್ಕೆ 5 ಬಿಂದಿಗೆ ಹಂಗೆ ನೀರು ಕೊಡ್ತಾರೆ. 5 ಬಿಂದಿಗೆ ಕುಡಿಯೋಕ್ಕಾಗಲಿ, ಸ್ನಾನ ಮಾಡೋಕ್ಕಾಗಲಿ, ದನ ಕರಿಗೆ ನೀರು ಕುಡ್ಸೋಕ್ಕಾಗಲಿ, ಏನಕ್ಕೂ ಸಾಕಾಗ್ತಾಯಿಲ್ಲ. ಅದರಿಂದ ಈ ಬಿಟ್ಕೋಡ್ನಳ್ಳಿ ಜನಕ್ಕೆ ಈ ನೀರಿನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಂತ ಮುನ್ಸಿಪಾಲ್ಟಿ ಆಯುಕ್ತರ ಹತ್ರ ನಾವು ಕೇಳ್ಕೊತಾ ಇದ್ದೀವಿ ಎಲ್ಲರ ಪರವಾಗಿ.
ಈಗ.